ಈಗ ಜಪಾನನ್ನ ಹಿಂದಿಕ್ಕಿ ಏಷ್ಯಾ ಪೆಸಿಫಿಕ್ ರಾಷ್ಟ್ರಗಳಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಯಾವ ಕನಸನ್ನ ನರೇಂದ್ರ ಮೋದಿ ಮತ್ತೆ ಮತ್ತೆ ಹೇಳ್ತಾ ಇದ್ರು, ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯನ್ನಾಗಿಸಬೇಕು ಭಾರತವನ್ನ ಅಂತ. ಆದರೆ ಭಾರತ ಮತ್ತೊಂದು ಕ್ರೈಟೀರಿಯಾದಲ್ಲಿ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ನಂಬರ್ ತ್ರೀ ಆಗಿದೆ. ಇದು ಭಾರತ ಮುಂದುವರಿತಾ ಇದೆ, ಭಾರತ ಮತ್ತಷ್ಟು ವೇಗದಲ್ಲಿ ಮುನ್ನುಗ್ತಾ ಇದೆ ಅನ್ನುವ ಲಕ್ಷಣಗಳು. ಹಾಗಾದ್ರೆ ಈ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಭಾರತ ನಂಬರ್ ತ್ರೀ ಆಗಿದ್ದು ಹೇಗೆ? ಇದನ್ನು ಯಾವ್ಯಾವ ಮಾನದಂಡಗಳ ಆಧಾರದಲ್ಲಿ ನಂಬರ್ ತ್ರೀ ಅನ್ನಲಾಗ್ತಾ ಇದೆ? ಭಾರತದ ನಂತರ ಯಾವ ರಾಷ್ಟ್ರಗಳಿವೆ? ಇದೆಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಯಾಕೆಂದ್ರೆ ಭಾರತ ನಿರಂತರವಾಗಿ ಸತತವಾಗಿ ಮೂರನೇ ಬಾರಿ ಅದೇ ವ್ಯಕ್ತಿಯ ಕೈಗೆ ಅಧಿಕಾರವನ್ನು ಕೊಟ್ಟಿದೆ. ಅಂದ್ರೆ ನರೇಂದ್ರ ಮೋದಿ ಅವ್ರ ಕೈಗೆ ಅಧಿಕಾರವನ್ನು ಕೊಟ್ಟಿದೆ, ಬಿಜೆಪಿಯ ಕೈಗೆ ಅಧಿಕಾರವನ್ನು ಕೊಟ್ಟಿದೆ, ಅದರ ಮಿತ್ರ ಪಕ್ಷಗಳು ಅಧಿಕಾರ ಮಾಡ್ತಾ ಇವೆ. ಆದರೆ ಭಾರತ ಅಭಿವೃದ್ಧಿ ಆಗ್ತಾ ಇದೆಯಾ ಅಥವಾ ಜನ ಅಭಿವೃದ್ಧಿ ಆಗದೇನೆ ಸುಮ್ಮನೆ ಮೋಹಕ್ಕೆ ಮರುಳಾಗಿ ಏನಾದರೂ ಬಿಜೆಪಿಗೆ, ಮೋದಿ ಅನ್ನೋ ಹೆಸರಿಗೆ ಮರುಳಾಗಿ ಓಟನ್ನೇನಾದರೂ ಕೊಟ್ಟುಬಿಟ್ರಾ ಅಂತ ನೋಡೋದಾದ್ರೆ, ಇಲ್ಲಿ ಭಾರತ ಮೂರನೇ ಶಕ್ತಿಶಾಲಿ ರಾಷ್ಟ್ರ ಅಂತ ಅನ್ನಿಸ್ಕೊಳ್ತಾ ಇರುವಂಥದ್ದು ಯಾವ್ಯಾವ ಕ್ಷೇತ್ರಗಳಲ್ಲಿ ಮಾಡಿರುವಂತಹ ಸಾಧನೆ ಮಾನದಂಡವನ್ನು ಆಧರಿಸಿ ಅಂತ ನೋಡೋಣ. ಮಿಲಿಟರಿ ಶಕ್ತಿ, ಭಾರತ ಮಿಲಿಟರಿ ಶಕ್ತಿಯಲ್ಲಿ ಏಷ್ಯಾ ಪೆಸಿಫಿಕ್ ರಾಷ್ಟ್ರಗಳಲ್ಲಿ ಅಮೆರಿಕ, ಚೀನಾ ನಂತರ ಭಾರತ ಮೂರನೇ ಸ್ಥಾನದಲ್ಲಿದೆ. ಅಂದರೆ ಮಿಲಿಟರಿ ಶಕ್ತಿಯ ವಿಚಾರದಲ್ಲಿ ನೋಡೋದಾದ್ರೆ ಭಾರತಕ್ಕಿಂತ ರಷ್ಯಾ ಮುಂದಿದೆ. ಆದರೆ ಉಳಿದ ಎಲ್ಲ ಕ್ಷೇತ್ರಗಳ ಮಾನದಂಡಗಳನ್ನು ನೋಡಿದ್ದಾರೆ. ಇದು ಹೇಗೆ ಅಂತ ಹೇಳಿದರೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ನೀವೀಗ ಮ್ಯಾಥ್ಸಲ್ಲಿ ಟಾಪರ್ ಆಗಿರಬಹುದು, ಆದರೆ ಇಂಗ್ಲೀಷಲ್ಲಿ, ಸೋಷಿಯಲ್ ಸೈನ್ಸಲ್ಲಿ, ಕನ್ನಡದಲ್ಲಿ ನಿಮ್ಮ ಮಾರ್ಕ್ಸ್ ಕಡಿಮೆ ಇರಬಹುದು. ಸದ್ಯ ರಷ್ಯಾ ಮ್ಯಾಥ್ಸಲ್ಲಿ ಅಂದರೆ ಮಿಲಿಟರಿಯಲ್ಲಿ ಟಾಪರ್ ಆಗಿರ್ಬೋದು, ಆದರೆ ಬೇರೆಲ್ಲ ಕ್ರೈಟೀರಿಯಾ ನೋಡಿದಾಗ ಭಾರತಕ್ಕಿಂತ ಕಡಿಮೆ ಇದೆ ಈ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಅಂತ ಹೇಳ್ತಾ ಇರುವಂಥದ್ದು. ಆ ರೀತಿಯಲ್ಲಿ ಬೇರೆ ಬೇರೆ ರಾಷ್ಟ್ರಗಳನ್ನು ಬೇರೆ ಬೇರೆ ಕ್ರೈಟೀರಿಯಾದಲ್ಲಿ ನೋಡಿದಾಗ ಭಾರತ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಮೂರನೇ ಸ್ಥಾನದಲ್ಲಿರೋದು. ಮಿಲಿಟರಿ ಶಕ್ತಿ ಕೂಡ ಇಲ್ಲಿ ಭಾರತದ್ದು ಮೂರನೇ ಸ್ಥಾನದಲ್ಲಿದೆ. ಭಾರತ ಅಕ್ಕಪಕ್ಕದ ಇಂಡೋನೇಷ್ಯಾದಂಥ ಎಲ್ಲ ರಾಷ್ಟ್ರಗಳನ್ನು ಹಿಂದಿಕ್ಕಿ, ಪಾಕಿಸ್ತಾನ, ಇಂಡೋನೇಷ್ಯಾ ಇವೆಲ್ಲ ಕೂಡ ಭಾರತಕ್ಕಿಂತ ತುಂಬ ಹಿಂದಿವೆ. ಇನ್ನು ರಕ್ಷಣಾ ಜಾಲ, ರಕ್ಷಣಾ ಜಾಲ ಅಂತ ಹೇಳಿದ್ರೆ ಇದು ಆರ್ಮಿ ಮಾತ್ರ ಅಲ್ಲ, ನೇವಿ ಹಾಗೆ ಏರ್ ಫೋರ್ಸ್ ಇದೆಲ್ಲವೂ ಕೂಡ ಸೇರ್ಕೊಳ್ಳುತ್ತೆ. ಭಾರತ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿ ರಕ್ಷಣಾ ಜಾಲವನ್ನು ಹೊಂದಿದೆ. ಸಮುದ್ರದ ಏನು ಯುದ್ಧ ವಿಚಾರದಲ್ಲಿ ಅಂದರೆ ನೇವಿ ವಿಚಾರದಲ್ಲಿ ಕೂಡ ನಮ್ಮವರು ನೌಕಾದಳ ಕೂಡ ತುಂಬ ಸ್ಟ್ರಾಂಗ್ ಆಗಿದೆ, ಏರ್ಫೋರ್ಸ್ ಕೂಡ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ನಮ್ಮ ರಕ್ಷಣಾ ಜಾಲ ತುಂಬ ಸ್ಟ್ರಾಂಗ್ ಆಗಿದೆ. ಅಂದರೆ ಇದು ಭಾರತ ತನ್ನ ರಕ್ಷಣಾತ್ಮಕ ರಕ್ಷಣಾ ವ್ಯೂಹ ಇದೆಯಲ್ಲ, ಇದನ್ನು ವಿಸ್ತರಿಸ್ತಾ ಇದೆ. ನಮ್ಮ ಸ್ನೇಹ ವಿಯೆಟ್ನಾಂ ಜೊತೆ ಚೆನ್ನಾಗಿದೆ, ನಮ್ಮ ಸ್ನೇಹ ಶ್ರೀಲಂಕಾ ಜೊತೆ ಚೆನ್ನಾಗಿದೆ, ನಮ್ಮ ಸ್ನೇಹ ಮಯನ್ಮಾರ್ ಜೊತೆ ಚೆನ್ನಾಗಿದೆ, ನಮ್ಮ ಸ್ನೇಹ ಭೂತಾನ್ ಜೊತೆ ಚೆನ್ನಾಗಿ, ಬೇರೆ ಬೇರೆ ಅಕ್ಕಪಕ್ಕದ ರಾಷ್ಟ್ರಗಳ ಜೊತೆ ಒಳ್ಳೆಯ ಸ್ನೇಹವನ್ನು ಹೊಂದಿದೆ, ಪಾಕಿಸ್ತಾನ, ಚೈನಾ ಎರಡನ್ನ ಬಿಟ್ಟು. ಇನ್ನು ಜಾಗತಿಕ ಸಂಬಂಧಗಳು ಹಾಗೆ ರಾಜತಾಂತ್ರಿಕ ಶಕ್ತಿಯನ್ನು ನೋಡಿದಾಗ ಕೂಡ ಚೀನಾವನ್ನ ಮೀರಿ ಭಾರತ ಬೆಳೆದಿದೆ. ಅಂದ್ರೆ ಚೀನಾವನ್ನ ಮೀರಿ ಅಲ್ಲ, ಇಲ್ಲಿ ಭಾರತ ಜಪಾನನ್ನ ಮೀರಿ ಬೆಳೆದಿರುವಂಥದ್ದು. ಜಪಾನ್ ಮೀರಿ ಬೆಳೆದಿರೋದಕ್ಕೆ ಏನು ಕಾರಣ ಅಂದ್ರೆ ಭಾರತದ ಜಾಗತಿಕ ಸಂಬಂಧಗಳು, ರಾಜತಾಂತ್ರಿಕ ಶಕ್ತಿ. ಭಾರತ ನೋಡಿ, ಯಾರೇ ಭಾರತೀಯರು ಈಗ ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸ್ತಾ ಇದೆ ಅಂತ ಹೇಳಿದ್ರೆ ಇಸ್ರೇಲ್ ಭಾರತೀಯರ ಮೇಲೆ ದಾಳಿ ಮಾಡೋದಿಲ್ಲ. ಮೊದಲೇ ಹೇಳ್ಬಿಡುತ್ತೆ, ಭಾರತೀಯರು ಅಲ್ಲಿಂದ ಹೊರಗಡೆ ಬನ್ನಿ, ನಾವು ಭಾರತೀಯರ ಮೇಲೆ ಯಾವುದೇ ರೀತಿ ದಾಳಿ ಮಾಡೋದಿಲ್ಲ, ನೀವು ಲೆಬನಾನ್ನಿಂದ ನಿಮ್ಮ ದೇಶಕ್ಕೆ ವಾಪಸ್ಸಾಗಿ ಆಮೇಲೆ ನಾವು ಲೆಬನಾನ್ಗೆ ದಾಳಿ ಮಾಡ್ತೀವಿ. ರಷ್ಯಾ ಉಕ್ರೇನ್ ಯುದ್ಧ ಆದಾಗ ಕೂಡ ಭಾರತದ ಪರವಾಗಿ ಎರಡೂ ದೇಶಗಳು ಕೂಡ ನಿಂತ್ಕೊಂಡಿದ್ವು. ಭಾರತೀಯರಿಗೆ ಯಾರಿಗೂ ಕೂಡ ತೊಂದರೆ ಆಗದಿದ್ದಾಗೆ ಅವ್ರನ್ನ ವಾಪಸ್ ಕಳಿಸಿದ್ವು. ಅಂದ್ರೆ ಭಾರತದ ರಾಜತಾಂತ್ರಿಕ ಸಾಮರ್ಥ್ಯ ಆಗಿದೆ, ಜಾಗತಿಕ ಸಂಬಂಧಗಳಾಗಿದೆ. ನರೇಂದ್ರ ಮೋದಿ ಭಾರತದ ಯಾವುದೇ ಪ್ರಧಾನಿಗಳು ಭೇಟಿ ನೀಡದಷ್ಟು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಅದು ಕೂಡ ಆಫ್ರಿಕನ್ ರಾಷ್ಟ್ರಗಳಿಗೆ ಭೇಟಿ ನೀಡಿದ್ರು. ಕೊರೋನಾ ಸಮಯದಲ್ಲಿ ಭಾರತ ವಿಶ್ವ ಬಂಧು ಆಗಿತ್ತು, ಆಪತ್ ಬಾಂಧವಾಗಿ ಎಲ್ಲರಿಗೂ ಕೂಡ ಸಹಾಯ ಮಾಡ್ತಾ ಬಂತು. ನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ ವ್ಯಾಕ್ಸಿನ್ ಅನ್ನು ಉಚಿತವಾಗಿ ಕೊಡ್ತು. ಇದೆಲ್ಲ ಕೂಡ ಭಾರತವನ್ನ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಜಪಾನ್ಗಿಂತ ಮುಂದೆ ಹೋಗುವ ಹಾಗೆ ಮಾಡಿದವೆ. ಭವಿಷ್ಯದ ಸಂಪನ್ಮೂಲಗಳು ಅಂತ ಬಂದಾಗ ಭಾರತ ನವೀಕರಿಸಬಹುದಾದ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುವ ವಿಚಾರದಲ್ಲಿ ನಾನೂರು ಪಟ್ಟು ಹೆಚ್ಚು ಅಭಿವೃದ್ಧಿಯನ್ನು ಕಂಡಿದೆ ಕಳೆದ ಒಂದು ದಶಕದಲ್ಲಿ. ಭಾರತ ಅತ್ಯಂತ ಹೆಚ್ಚು ಸೆಮಿಕಂಡಕ್ಟರ್ಗಳನ್ನ ಉತ್ಪಾದಿಸ್ತಾ ಇದೆ. ಭಾರತ ಅತ್ಯಂತ ಹೆಚ್ಚು ಮೊಬೈಲ್ಗಳನ್ನು ಉತ್ಪಾದಿಸ್ತಾ ಇದೆ. ಜಗತ್ತಿನ ಎರಡನೇ ಅತ್ಯಂತ ದೊಡ್ಡ ಮೊಬೈಲ್ ರಫ್ತುದಾರ ಆಗಿದೆ ಭಾರತ. ಭಾರತದಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಮೊಬೈಲ್ ಘಟಕಗಳಿವೆ, ಉತ್ಪಾದನೆ ಮಾಡುವಂಥ ಘಟಕಗಳು. ಹಾಗಾಗಿ ಭವಿಷ್ಯದ ಸಂಪನ್ಮೂಲಗಳ ದೃಷ್ಟಿಯಿಂದ ಕೂಡ ಭಾರತ ಅತ್ಯಂತ ಸಶಕ್ತವಾದಂಥ ರಾಷ್ಟ್ರ. ಈ ಎಂಟು ಮಾನದಂಡಗಳನ್ನು ಇಟ್ಕೊಂಡು, ಈ ಎಂಟು ಕ್ರೈಟೀರಿಯಾ ಇಟ್ಕೊಂಡು ಏಷ್ಯಾ ಪವರ್ ಇಂಡೆಕ್ಸ್ ತಯಾರಿಸಿರೋದ್ರಲ್ಲಿ ಭಾರತ ಮೂರನೇ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ ಅನ್ಸ್ಕೊಂಡಿದೆ. ಭಾರಿ ವೇಗದ ಆರ್ಥಿಕ ಅಭಿವೃದ್ಧಿಯಿಂದ ಕೂಡ ಭಾರತ ಗಮನ ಸೆಳೀತಾ ಇದೆ. ಇಲ್ಲಿ ಭಾರತ ಪ್ರತಿ ವರ್ಷ ಆರ್ಥಿಕ ಅಭಿವೃದ್ಧಿ ವಿಚಾರದಲ್ಲಿ ಅಮೆರಿಕ, ಇಂಗ್ಲೆಂಡ್, ಜರ್ಮನಿ ಎಲ್ಲ ರಾಷ್ಟ್ರಗಳನ್ನು ಹಿಂದಿಕ್ಕಿದೆ. Bharat number one seven point three ದಾಖಲಿಸ್ತಾ ಇದೆ ಅಭಿವೃದ್ಧಿ ದರವನ್ನು, ಆರ್ಥಿಕ ಅಭಿವೃದ್ಧಿ ದರವನ್ನು ದಾಖಲಿಸ್ತಾ ಇದೆ. ಭಾರತದಷ್ಟು ಯಾವ ರಾಷ್ಟ್ರಗಳೂ ಇಲ್ಲ. ನಂಬರ್ ಒನ್ ಆರ್ಥಿಕ ಅಭಿವೃದ್ಧಿ ದರ, ಅದನ್ನೇ ಕಾಪಾಡ್ಕೊಂಡು ಹೋಗುತ್ತೆ ಅಂತ ಕೂಡ ವಿಶ್ವ ಆರ್ಥಿಕ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಭಾರತ ಜಪಾನನ್ನು ಮೀರಿ, ಜಪಾನ್ ಜನಸಂಖ್ಯೆ ಎಷ್ಟು? ಹನ್ನೆರಡು ಹದಿಮೂರು ಕೋಟಿ ಇರ್ಬೋದು. ಆ ಹನ್ನೆರಡು ಹದಿಮೂರು ಕೋಟಿ ಮುಂದೆ ನಮ್ದು ಅದರ ಹತ್ತು ಪಟ್ಟಿದೆ. ಅಂದರೆ ನೂರೈವತ್ತು ಕೋಟಿ ಜನಸಂಖ್ಯೆ ಇರುವಂಥ ದೇಶ. ರಷ್ಯಾಗೆ ಹೋಲಿಸಿದ್ರು ಕೂಡ ನಮ್ದಾದ್ರ ಹತ್ತು ಪಟ್ಟು, ಹದಿನಾಲ್ಕು ಹದಿನೈದು ಕೋಟಿ ಇದ್ರೆ ನಮ್ಮದು ನೂರೈವತ್ತು ಕೋಟಿ ಜನಸಂಖ್ಯೆ ಇರುವಂಥ ದೇಶ. ಆದರೆ ಜನಸಂಖ್ಯೆ ಒಂದರಲ್ಲೇ ನಾವು ನಂಬರ್ ಒನ್ ಆಗಿದ್ದೀವಿ ಬಿಟ್ಟರೆ ಬೇರೆಲ್ಲ ವಿಚಾರದಲ್ಲಿ ಇನ್ನು ನಂಬರ್ ಟೂ, ನಂಬರ್ ತ್ರೀಯಲ್ಲೇ ಇದ್ದೀವಿ, ನಂಬರ್ ಫೋರಲ್ಲಿ ಇದ್ದೀವಿ, ನಂಬರ್ ಫೈವಲ್ಲಿದ್ದೀವಿ. ಆದರೆ ಆಸ್ಟ್ರೇಲಿಯಾದ ಲೋವಿ ಇನ್ಸ್ಟಿಟ್ಯೂಟ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆವೃತ್ತಿ ಏಷ್ಯಾ ಪವರ್ ಇಂಡೆಕ್ಸನ್ನು ಏನು ಆ ಒಂದು ಸಮೀಕ್ಷೆಯನ್ನು ಮಾಡಿರೋದ್ರಲ್ಲಿ ಏಷ್ಯಾ ಪೆಸಿಫಿಕ್ ರಾಷ್ಟ್ರಗಳು ಅಂತ ಹೇಳಿದರೆ ಪಶ್ಚಿಮ ಪೆಸಿಫಿಕ್ ಮಹಾಸಾಗರಕ್ಕೆ ಅಂಟಿಕೊಂಡಿರುವ ದೇಶಗಳು. ಈ ದೇಶಗಳಲ್ಲಿ ಭಾರತ ಮೂರನೇ ಶಕ್ತಿಶಾಲಿ. ಬಹಳ ಸಹಜವಾಗಿ ಹೇಳೋದಾದರೆ ಕೆಲವು ರಾಷ್ಟ್ರಗಳು, ಯುರೋಪಿಯನ್ ರಾಷ್ಟ್ರಗಳು ಇಲ್ಲಿಲ್ಲ ಅನ್ನುವಂಥದ್ದು ಬಿಟ್ಟರೆ, ಯುರೋಪಿಯನ್ ರಾಷ್ಟ್ರಗಳನ್ನು ಬಿಟ್ಟರೆ, ಆಫ್ರಿಕನ್ ರಾಷ್ಟ್ರಗಳನ್ನು ಬಿಟ್ಟರೆ, ಏಷ್ಯಾ ಪೆಸಿಫಿಕ್ ಈ ರಾಷ್ಟ್ರಗಳಲ್ಲಿ ಭಾರತ ಮುಂಚೂಣಿಯಲ್ಲಿದೆ, ಅಭಿವೃದ್ಧಿಯತ್ತ ಮುನ್ನುಗ್ಗುತ್ತಾ ಇದೆ. ಇಷ್ಟಕ್ಕೂ ಭಾರತ ಇನ್ನೂ ತನ್ನ ಸಾಮರ್ಥ್ಯಕ್ಕೆ ಅಭಿವೃದ್ಧಿ ಆಗಿಲ್ಲ ಅನ್ನೋದನ್ನು ಇಲ್ಲಿ ಗಮನಿಸ್ಬೇ ಗಮನಿಸಬೇಕು. ವರದಿಯಲ್ಲಿ ಕೊಟ್ಟಿರುವಂಥ ಅಂಶಗಳೇನು ಅಂದರೆ, ಭಾರತ ಇನ್ನೂ ತನ್ನ ಸಾಮರ್ಥ್ಯಕ್ಕೆ ಅಭಿವೃದ್ಧಿ ಆಗಿಲ್ಲ. ನೂರೈವತ್ತು ಕೋಟಿ ಜನಸಂಖ್ಯೆ ಇರುವಂಥ ಭಾರತ ಆ ನೂರೈವತ್ತು ಕೋಟಿ ಜನಸಂಖ್ಯೆಯ ವೇಗದಲ್ಲಿ ಅಭಿವೃದ್ಧಿ ಆಗೋದಾದರೆ ಬಹಳ ಅಭಿವೃದ್ಧಿ ಇನ್ನೂ ವೇಗವಾಗಿ ಆಗಬೇಕಾಗಿತ್ತು. ಇನ್ನು ಚೈನಾವನ್ನು ಹಿಂದಿಕ್ಕೆ ಹೋಗಬೇಕಾಗಿತ್ತು. ನಾವು ಹೇಗೆ ಜನಸಂಖ್ಯೆಯಲ್ಲಿ ಚೈನಾವನ್ನು ಹಿಂದಿಕ್ಕಿದ್ದೀವೋ ಅದೇ ರೀತಿ ಅಭಿವೃದ್ಧಿಯಲ್ಲಿ ಕೂಡ ಹಿಂದಿಕ್ಕಬೇಕಾಗಿತ್ತು. ಆದರೆ ಬಹಳ ವಿಚಾರಗಳಲ್ಲಿ ಭಾರತ ಕೂಡ ಹಿಂದುಳಿದಿದೆ. ಅಂದರೆ ಇದರ ಅರ್ಥ ಭಾರತ ಮೂರನೇ ರ್ಯಾಂಕ್ ಬಂದಿದೆ ಅಂದರೆ ಭಾರತ ಯಾವುದೋ ಸೈನ್ಸು ಅಥವಾ ಮ್ಯಾಥ್ಸು ಇಂಗ್ಲೀಷಲ್ಲಿ ಔಟ್ ಆಫ್ ಔಟ್ ತೆಗೆದಿರ್ಬೋದು, ಆದರೆ ಲ್ಯಾಂಗ್ವೇಜ್ ವಿಚಾರದಲ್ಲಿ ಅಥವಾ ಇನ್ಯಾವುದೋ ಒಂದು ಸಬ್ಜೆಕ್ಟ್ನ ವಿಚಾರದಲ್ಲಿ ಅದರಲ್ಲಿ ಭಾರತ ಅಂದರೆ ಕಡಿಮೆ, ಜಸ್ಟ್ ಪಾಸ್ ಆಗಿದೆ ಅನ್ನುವಂಥದ್ದು. ಹಾಗಾಗಿ ಚೈನಾ, ಅಮೆರಿಕ ಭಾರತಕ್ಕಿಂತ ಮುಂದಿವೆ, ಇದನ್ನು ಹೇಳ್ತಾ ಇರುವಂಥದ್ದು. ಇನ್ನು ಭಾರತವನ್ನು ಮೀರಿ ಬೇರೆ ಯಾವ ಯಾವ ರಾಷ್ಟ್ರಗಳು ಮುಂದಿದ್ದಾವೆ ಅಂದರೆ ಭಾರತ ಬಿಟ್ಟರೆ ಚೈನಾ ಮತ್ತು ಅಮೆರಿಕ ಇದ್ದರೆ ಭಾರತಕ್ಕಿಂತ ಹಿಂದಿರುವಂಥದ್ದು ಜಪಾನ್, ಅದರ ನಂತರ ಇರುವಂಥದ್ದು ಆಸ್ಟ್ರೇಲಿಯಾ, ಅದರ ನಂತರ ಇರುವಂಥದ್ದು ರಷ್ಯಾ, ಅದರ ನಂತರ ಇರುವಂಥದ್ದು ಸೌತ್ ಕೊರಿಯಾ, ಅದರ ನಂತರ ಇರುವಂಥದ್ದು ಸಿಂಗಪುರ್, ಅದರ ನಂತರ ಇಂಡೋನೇಷ್ಯಾ, ಅದರ ನಂತರ Thailand, Malaysia, Vietnam, New Zealand, Taiwan, Philippines, ಆಮೇಲೆ ಪಾಕಿಸ್ತಾನ. ಪಾಕಿಸ್ತಾನ ಹದಿನಾರನೇ ಸ್ಥಾನದಲ್ಲಿದೆ, ನಾರ್ತ್ ಕೊರಿಯಾ ಹದಿನೇಳನೇ ಸ್ಥಾನದಲ್ಲಿದೆ, ಬ್ರೂನೈ ನಮಗೆ ಗೊತ್ತು ಇತ್ತೀಚೆಗೆ ಪ್ರಧಾನಿ ಹೋಗಿದ್ರು, ಅದು ಹದಿನೆಂಟನೇ ಸ್ಥಾನದಲ್ಲಿದೆ. ಇನ್ನು ಕಾಂಬೋಡಿಯಾ, ಬಾಂಗ್ಲಾದೇಶ, ಶ್ರೀಲಂಕಾ ಇವೆಲ್ಲ ಕೂಡ ತುಂಬ ಮೈನರ್ ಪವರ್ಸ್ ಅಂತ ಬರ್ತವೆ. ಸೂಪರ್ ಪವರ್ ಅಂತ ಇರೋದು ಯುನೈಟೆಡ್ ನೇಷನ್ಸ್ ಅಂದರೆ ಅಮೆರಿಕಾ, ಯುನೈಟೆಡ್ ಸ್ಟೇಟ್ಸ್ ಅಮೆರಿಕಾ ಏನಿದೆ ಇದು, ಇದರ ನಂತರ ಚೈನಾ, ಇವೆರಡೇ. ಭಾರತ ಈಗ ಮಿಡ್ಲ್ ಪವರ್ ಅಂತ ಕರೆಸ್ಕೊಳ್ಳುತ್ತೆ. ಭಾರತ, ಜಪಾನ್, ಆಸ್ಟ್ರೇಲಿಯಾ, ರಷ್ಯಾ ಇದೆಲ್ಲ ಇವರೆಲ್ಲ ಇದರಲ್ಲಿ ಭಾರತ ಮುಂಚೂಣಿಯಲ್ಲಿದೆ, ನಂಬರ್ ಒನ್ ಅಲ್ಲಿದೆ ಮಿಡ್ಲ್ ಪವರ್ಸ್ ಅಲ್ಲಿ. ಹಾಗಾಗಿ ಭಾರತ ಕೂಡ ಸದ್ಯದಲ್ಲೇ ಸೂಪರ್ ಪವರ್ ಆಗುವತ್ತ ಮುನ್ನುಗ್ಗುತ್ತೆ ಅಂತಂದ್ರೂ ಕೂಡ ಸುಳ್ಳಲ್ಲ. ಭಾರತ ವೇಗವಾಗಿ ಅಭಿವೃದ್ಧಿಯಲ್ಲಿ ಮುನ್ನುಗ್ತಾ ಇದೆ ಅನ್ನುವಂಥದ್ದು ಇಡೀ ಭಾರತೀಯರು ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳ್ಬೋದು.